ಈತನ ಟಾರ್ಗೆಟ್. ಮನೆ ಮುಂದೆ ಇಟ್ಟಿದ್ದಂತ ಶೂಗಳ ಕಳ್ಳತನ ಮಾಡುವಂತ ಒಂದು ಘಟನೆ ಈಗ ಬೆಳಕಿಗೆ ಬಂದಿದೆ. ಹುಬ್ಬಳ್ಳಿಯ ನೇಕಾರ ನಗರದ ರಾಘವೇಂದ್ರ ಸರ್ಕಲ್ನಲ್ಲಿ ನಡೆದಿರುವಂತ ಕಳ್ಳತನದ ದೃಶ್ಯಗಳು ಸೆರೆಯಾಗಿವೆ. ಕಳ್ಳನ ಕೈಚಳಕದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರೋದು. ಮನೆ ಮುಂದೆ ನೀವೇನಾದ್ರೂ ಬ್ರ್ಯಾಂಡೆಡ್ ಹೊಸ ಹೊಸ ಶೂಗಳನ್ನ ಇಡ್ತೀರಾ ಅಂತ ಅಂದ್ರೆ ಬಹಳ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಯಾಕೆಂದ್ರೆ ಶೂ ಕಳ್ಳರಿದ್ದಾರೆ. ಕಳ್ತನ ಮಾಡಿದಂತ ಆ ಕೈಚಳಕದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹುಬ್ಬಳ್ಳಿಯ ನೇಕಾರ ನಗರದ ರಾಘವೇಂದ್ರ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಮನೆ ಮುಂದೆ ಇಟ್ಟಿದ್ದಂತ ಶೂಗಳನ್ನ ಕಳ್ತನ ಮಾಡ್ಕೊಂಡು ಹೋಗಿರೋದು. ಬ್ರ್ಯಾಂಡೆಡ್ ಶೂಗಳೇ ಈತನ ಟಾರ್ಗೆಟ್. ಅಂದ್ರೆ ಈ ರೀತಿ ಕದ್ಕೊಂಡು ಹೋಗಿ ಬೇರೆ ಕಡೆ ಮಾರಾಟ ಮಾಡ್ತಾರೆ. ಇದೊಂದು ದೊಡ್ಡ ದಂಧೆ ಆಗ್ಬಿಟ್ಟಿದೆ. ಬ್ರ್ಯಾಂಡೆಡ್ ಶೂಗಳು, ಬ್ರ್ಯಾಂಡೆಡ್ ಚಪ್ಪಲಿಗಳ ಕಳ್ತನ ಆಗುತ್ತೆ. ಇಲ್ಲಿ ನೋಡಿ, ಈ ಒಂದು ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಆ ಶೂಗಳನ್ನ ಕಳ್ತನ ಮಾಡ್ಕೊಂಡು ಹೋಗುವಂತ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮನೆ ಮುಂದೆ ಇಟ್ಟಿದ್ದಂಥ ಶೂಗಳ ಕಳ್ಳತನ ಆಗಿರೋದು. ಅದು ಕೂಡ ಹೊಸ ಶೂ ಆಗಿರ್ಬೇಕು, ಬ್ರ್ಯಾಂಡೆಡ್ ಶೂ ಆಗಿರ್ಬೇಕು, ಅಂತ ಶೂಗಳನ್ನೇ ಟಾರ್ಗೆಟ್ ಮಾಡಿ ಈ ಕಳ್ಳ ಕಳ್ತನ ಮಾಡ್ಕೊಂಡು ಹೋಗ್ತಾ ಇರೋದು. ಆ ದೃಶ್ಯ ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಆತ ಯಾರು, ಎಲ್ಲೆಲ್ಲಿ ಈ ಥರದ ಕಳ್ಳರಿದ್ದಾರೆ, ಅದ್ರ ಬಗ್ಗೆ ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ನೇಕಾರ ನಗರದಲ್ಲಿ ನಡೆದಿರುವಂತ ಕಳ್ಳತನದ ದೃಶ್ಯದ ಸಿಸಿಟಿವಿ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಆತ ಶೂ ತೆಗೆದುಕೊಂಡು ಎಸ್ಕೇಪ್ ಆಗ್ತಾ ಇರುವಂತ ದೃಶ್ಯ ರೆಕಾರ್ಡ್ ಆಗಿದೆ. ಇನ್ನು ಆತ ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕಿದೆ. ಈ ಸಿಸಿಟಿವಿ ದೃಶ್ಯವನ್ನೇ ಆಧಾರವಾಗಿಟ್ಕೊಂಡು ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.